ದಾಂಡೇಲಿ ತಾಲೂಕಿನ ಶಾಲೆಗಳಿಗೆ ಈ ಬಾರಿಯ ದಸರಾ ರಜೆಯಲ್ಲಿ ಮೂರು ದಿನಗಳನ್ನು ಕರ್ತವ್ಯದ ದಿನಗಳಾಗಿ ಪರಿವರ್ತನೆ. ಹಳಿಯಾಳದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ ಮಾಹಿತಿ. ದಾಂಡೇಲಿ ತಾಲೂಕಿನ ಶಾಲೆಗಳಿಗೆ ಈ ಬಾರಿಯ ದಸರಾ ರಜೆಯಲ್ಲಿ ಮೂರು ದಿನಗಳನ್ನು ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸಲಾಗಿದೆ ಎಂದು ಹಳಿಯಾಳ ದಾಂಡೇಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ ಅವರು ತಿಳಿಸಿದ್ದಾರೆ. ಅವರು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಹಳಿಯಾಳ ಪಟ್ಟಣದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ, ಈ ಬಾರಿ ವ್ಯಾಪಕ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ದಾಂಡೇಲಿ ತಾಲೂಕಿನಲ್ಲಿ ಒಟ್ಟು ಹನ್ನೊಂದು ದಿನಗಳ ಕಾಲ ಶಾಲೆಗಳಿಗೆ ರಜೆಯನ್ನು ನೀಡಲಾಗಿತ್ತು. ಈಗಾಗಲೇ ಆ ರಜೆಯ ದಿನಗಳನ್ನು ಸರಿದೂಗಿಸಲು ಶನಿವಾರ ಪೂರ್ತಿ ಶಾಲೆ ನಡೆಸುವುದರ ಜೊತೆಗೆ ಈ ಬಾರಿಯ ದಸರಾ ರಜೆಯಲ್ಲಿ ಅಕ್ಟೋಬರ್ ಮೂರರಿಂದ ಐದರವರೆಗೆ ಪೂರ್ಣ ಪ್ರಮಾಣದ ಕರ್ತವ್ಯದ ದಿನಗಳೆಂದು ಆದೇಶವನ್ನು ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ಪ್ರಮೋದ್ ಮಹಾಲೆ ಅವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ನಮ್ಮ ತಾಲೂಕಿನಲ್ಲಿ ವಿಪರೀತ ಮಳೆಯಾದ ನಿಮಿತ್ತ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಶಾಲೆಗಳಿಗೆ ರಜೆಯನ್ನು ಘೋಷಿಸಲಾಗಿತ್ತು ಕೆಲವು ದಿನಗಳ ಕಾಲ. ಆ ರಜೆಯನ್ನು ಮಾನ್ಯರ ನಿರ್ದೇಶನದಂತೆ ಮುಂದಿನ ದಿನಗಳಲ್ಲಿ ಸರಿದೂಗಿಸಿಕೊಳ್ಳಬೇಕಾದ್ದರಿಂದ ನಾವು ಕೆಲವು ತಿಂಗಳ ಕಾಲ ಶನಿವಾರದಂದು ಪೂರ್ತಿ ದಿವಸಗಳ ಶಾಲೆಯನ್ನು ಮಾಡ್ತಾಯಿದ್ದೀವಿ. ಹಾಗೂ ದಾಂಡೇಲಿ ತಾಲೂಕಿನಲ್ಲಿ ಹೆಚ್ಚಿಗೆ ರಜೆ ನೀಡಿದ್ದರಿಂದ ಸರಿದೂಗಿಸ್ಕೊಳ್ಬೇಕಾದ್ರೆ ಅಕ್ಟೋಬರ್ ಮೂರು, ನಾಲ್ಕು, ಐದನೇ ತಾರೀಕು ಪೂರ್ಣ ಪ್ರಮಾಣದ ದಿನಗಳನ್ನು ಕರ್ತವ್ಯ ದಿನಗಳೆಂದು ಮಾಡಿ ಸರಿದೂಗಿಸಿಕೊಳ್ಳಲಿಕ್ಕೂ ಕೂಡ ನಾವು ಆದೇಶವನ್ನು ಈಗಾಗಲೇ ಮಾಡಿದ್ದೀವಿ. ಅದರಂತೆ ನಾವು ಈ ಹಳಿಯಾಳ ಮತ್ತು ದಾಂಡೇಲಿ ತಾಲೂಕಿನಲ್ಲಿ ಮಳೆಗಾಲದಲ್ಲಿ ನೀಡಿದಂಥ ರಜೆಯ ಅವಧಿಯನ್ನು ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಶನಿವಾರ ಪೂರ್ತಿ ದಿವಸ ಹಾಗೂ ಅಕ್ಟೋಬರ್ ರಜೆಯಲ್ಲಿ ಇರತಕ್ಕಂಥ ರಜೆಯನ್ನು ಬಳಸಿಕೊಂಡು, ಕೆಲವು ದಿನಗಳ ರಜೆಯನ್ನು ಬಳಸಿಕೊಂಡು, ಮೂರು ದಿವಸದ ರಜೆಯನ್ನು ಬಳಸಿಕೊಂಡು ಕಾರ್ಯವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಶೈಕ್ಷಣಿಕ ಪ್ರಗತಿಗೆ ಕುಂಠಿತವಾಗದಂತೆ ಈ ಕಾರ್ಯವನ್ನು ಕೈಗೊಳ್ಳುತ್ತೇವೆ ಅಂತ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಧ್ಯಂತರ ರಜೆ ಮಕ್ಕಳಿಗೆ ಯಾವ ಡೇಟ್ನಿಂದ ಸ್ಟಾರ್ಟ್ ಸರ್?
ಮಧ್ಯಂತರ ರಜೆ ನಮ್ಮ ಇಲಾಖೆ ನಿರ್ದೇಶನದಂತೆ ಅಕ್ಟೋಬರ್ ಮೂರನೇ ತಾರೀಕಿಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನವರೆಗೆ ಮಧ್ಯಂತರ ರಜೆ ಇರುತ್ತೆ.
ಹಳಿಯಾಳ ದಾಂಡೇಲಿಯ ಮಕ್ಕಳಿಗೆ ಇದರಲ್ಲಿ ಮೂರು ದಿನ.
ದಾಂಡೇಲಿ ತಾಲೂಕು, ಹಳಿಯಾಳ ತಾಲೂಕಿನಲ್ಲಿ ನಾವು ಐದು ದಿನಗಳ ಕಾಲ ರಜೆಯನ್ನು ನೀಡಿದ್ದೀವಿ. ದಾಂಡೇಲಿ ತಾಲೂಕಿನಲ್ಲಿ ಹನ್ನೊಂದು ದಿನಗಳ ಕಾಲ ರಜೆಯನ್ನು ನೀಡಿದ್ದೀವಿ ಮಳೆಗಾಲದಲ್ಲಿ. ಹಾಗಾಗಿ ದಾಂಡೇಲಿ ತಾಲೂಕಿನಲ್ಲಿ ಹೆಚ್ಚಿಗೆ ರಜೆ ನೀಡಿದ್ದರಿಂದ ಅಕ್ಟೋಬರ್ ತಿಂಗಳಿನ ಒಂದು ಮೂರು ದಿನಗಳನ್ನು ನಾವು ತು ಸರಿತೂಗಿಸ್ಕೊಳ್ಳಿಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಮೂರು, ನಾಲ್ಕು ಮತ್ತು ಐದನೇ ತಾರೀಕಿನಂದು ಮಾಡುವ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೀವಿ.
ಹಾಗಾದರೆ ದಾಂಡೇಲಿಯ ಮಕ್ಕಳಿಗೆ ಆರನೇ ತಾರೀಕಿನಿಂದ ಎಲ್ಲಿವರೆಗೆ ರಜೆ ಆಗುತ್ತೆ?
ಆರನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೆ ರಜೆ ಆಗುತ್ತೆ.
ಆರರಿಂದ ಇಪ್ಪತ್ತು ತಾರೀಕಿನವರು ಹಳಿಯಾಳದವರಿಗೂ ಅದೇ.
ಇಪ್ಪತ್ತು. ಹಳಿಯಾಳದವ್ರಿಗೂ ಸೇಮ್.
Thank you sir ಮಾಹಿತಿಗೆ.
ಧನ್ಯವಾದ.